Hi guys, good morning. ಇವತ್ತು ಬಿಸಿಲೇ ಬಂದಿಲ್ಲ, ತುಂಬ ಚಳಿ ಚಳಿ ಆಗ್ತಾ ಇದೆ. ಇವತ್ತು ಚಿಯಾ ಜ್ಯೂಸ್ ಮಾಡಿದ್ದೀನಿ, ಬೆಳಗ್ಗೆ ಎದ್ದು ಕುಡಿಯೋಣ ಅಂತ. ತುಂಬ ದಿನದಿಂದನೇ ತಂದಿಟ್ಕೊಂಡಿದ್ದೆ. ಇಷ್ಟು ದಿನ ನನಗೆ ಅದು ಜ್ಯೂಸ್ ಮಾಡಲಿಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಇವತ್ತು ಏನೋ ಮಾಡಿಟ್ಟಿದ್ದೀನಿ, ನನಗೊಂದು, ನನ್ನ ಹಸ್ಬೆಂಡ್ಗೊಂದು. ಇವತ್ತಿಂದ ನವರಾತ್ರಿ ಶುರುವಾಯಿತು. ನಮಗಂತೂ ನವರಾತ್ರಿ ಬಂತು ಅಂತ ಅಂದರೆ ಫುಲ್ಲು ಖುಷಿನೋ ಖುಷಿ. ನಮ್ಮ ದೇವಸ್ಥಾನದಲ್ಲಿ ಎಷ್ಟು ಚೆನ್ನಾಗಿದೆ ನವರಾತ್ರಿನ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅಂದರೆ, ನಾನು ಪ್ರತಿದಿನ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ಇಲ್ಲಿ ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ. ದಯವಿಟ್ಟು ನಾನು ವೀಡಿಯೋಸ್ನ ನೋಡಿ. ನವರಾತ್ರಿ 9 ದಿನ ದೇವಸ್ಥಾನನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಅಂದರೆ ಅದು ನೋಡಲಿಕ್ಕೆ ಎರಡು ಕಣ್ಣು ಸಾಲಲ್ಲ. ಪ್ರತಿದಿನವೂ ಒಂದೊಂದು ಕಲರಲ್ಲಿ ದೇವಸ್ಥಾನನ ಅಲಂಕಾರ ಮಾಡ್ತಾರೆ. ಇವತ್ತು ನಮಗೆಲ್ಲ ಯೆಲ್ಲೋ ಕಲರ್ ಡ್ರೆಸ್ ಕೋಡ್ ಕೊಟ್ಟಿದ್ದರು, ಅದಕ್ಕೆ ದೇವ್ರಿಗೂ ಕೂಡ ಯೆಲ್ಲೋ ಕಲರಲ್ಲಿ ಅಲಂಕಾರನ ಮಾಡಿದ್ದಾರೆ. ಬೆಳಗಿನ ಜಾವನೇ ಅಭಿಷೇಕ ಎಲ್ಲ ಮಾಡಿರ್ತಾರೆ. ನಾವು ಇವಾಗ ವರ್ಕಿಂಗ್ ಟೈಮ್ ಆಗಿರೋದ್ರಿಂದ ಬೆಳಗಿನ ಜಾವ ಬರಲಿಕ್ಕಾಗಲ್ಲ ನಮಗೆ, ಸಂಜೆ ಮಾತ್ರ ಬರ್ತೀವಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬಂದು ಇಲ್ಲಿ ಪ್ರತಿದಿನವೂ ಊಟ ಇರುತ್ತೆ, ಮತ್ತು ಡ್ಯಾನ್ಸ್ ಇರುತ್ತೆ. ಪ್ರತಿ ಸ್ಟೇಟವರು ಅವ್ರದ್ದೇ ಆದ ಒಂದೊಂದು ಗ್ರೂಪ್ ಗ್ರೂಪ್ ವೈಸ್ ಮಾಡಿಕೊಂಡು ಡ್ಯಾನ್ಸ್ ಎಲ್ಲ ಮುಂಚೆನೇ ರೆಡಿ ಮಾಡ್ಕೊಂಡಿರ್ತಾರೆ. ನಮ್ಮ ಟೀಮವರು ಈ ಥರ ಡ್ಯಾನ್ಸ್ ಮಾಡ್ತೀವಿ, ನಮ್ಮ ಟೀಮವರು ಇವತ್ತು ನಾವು ಫುಡ್ ಕೊಡ್ತೀವಿ, ಆ ಥರ ಇರುತ್ತೆ. ಸೊ ಎಲ್ಲರೂ ಒಟ್ಟಿಗೆ ಸೇರಿ ನಾವು ನವರಾತ್ರಿನ ಹೇಗೆ ಸೆಲೆಬ್ರೇಟ್ ಮಾಡ್ತಾಯಿದ್ವಿ, ನಾನು ಮತ್ತು ನನ್ನ ಫ್ರೆಂಡ್. ಇವತ್ತಂತೂ ಫುಲ್ಲು ಚಳಿ ಚಳಿ, ಬೆಳಿಗ್ಗೆಯಿಂದ ಸಂಜೆ ತನಕ ಫುಲ್ಲು ಚಳಿ. ಇವತ್ತು ಸೂರ್ಯ ಬಂದೇ ಇಲ್ಲ. ಹಾಗೆ 9 ದಿನ ಕೂಡ 9 ರೀತಿಯ ಊಟ ಇರುತ್ತೆ. ನಾವೆಲ್ಲ ಎಲ್ಲರೂ ಸಂಜೆ ಇಲ್ಲೇ ಊಟ ತಿಂದ್ಬಿಟ್ಟು ಮನೆಗೆ ಹೋಗ್ತೀವಿ. ಶಿಖಾ ನೋಡಿ.